ಸರ್, ಈಗ ಪ್ರತಿ ವರ್ಷ ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋ ಟೈಮ್ನಾಗ ಒಂದು ದರ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಎಲ್ಲಾ ಕಾರ್ಖಾನೆ ಅವ್ರಿಗೆ ನಾವು ಹೇಳಿವಿ. ಮತ್ತೆ ಏನ್ ಮಾಡತ್ತಾರ ಫ್ಯಾಕ್ಟ್ರಿ ಅವ್ರು ಮಂಡತನ ಮಾಡತ್ತಾರ. ಮೊನ್ನೆ ನಾವ್ ಏನ್ ಮಾಡಿವಿ, ಎಲ್ಲಾ ಫ್ಯಾಕ್ಟ್ರಿಗಳು ಬಂದ್ ಮಾಡ್ರಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಅಥಣಿ ತಾಲೂಕು, ರಾಯಬಾಗ್ ತಾಲೂಕು ಎಲ್ಲಾ ತಾಲೂಕು ಅಧ್ಯಕ್ಷರ ನೇತೃತ್ವದೊಳಗ ಎಲ್ಲಾ ಫ್ಯಾಕ್ಟ್ರಿಗೆ ಮೂರ್ ದಿನ ದೀಪಾವಳಿ ಹಬ್ಬ ಮರ್ತ್ ನಾವು ಮನವಿ ಕೊಟ್ಟಿವಿ ಎಲ್ಲಾ ಫ್ಯಾಕ್ಟ್ರಿಗೆ. ಮೊನ್ನೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿಗೆ ಎರಡ್ ಸಾವಿರ ರೈತರನ್ನ ಕರ್ಕೊಂಡೋಗಿ ಫ್ಯಾಕ್ಟ್ರಿ ಬಂದ್ ಮಾಡಿ ಅವ್ರಿಗೂ ಕೂಡ ನಾವು ವಾರ್ನ್ ಮಾಡಿದ್ವಿ. ಅವ್ರು ಒಪ್ಕೊಂಡ್ರು, ಗುರುಜಿ ನಾವು ಆ ಫ್ಯಾಕ್ಟ್ರಿ ಚಾಲೂ ಮಾಡೋಕ್ಕಿಂತ ಮುಂಚಿತವಾಗಿ ದರ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೀಗ ಇವ್ರ ನೀನು ಕುರ್ಚಿ ಫ್ಯಾಕ್ಟ್ರಿ ಮ್ಯಾಗ ಟ್ರ್ಯಾಕ್ಟರ್ ನಮ್ಮ ರೈತರೆಲ್ಲ ಕೆಡುತನ ಹಾಕತ್ತಿದ್ರು. ನಾವೇನ್ ಮಾಡಿದೀವಿ, ರೈತನ ಆಸ್ತಿ ಅದ, ಕಬ್ಬ ಬೆಳೆದವ್ರು ನಾವು, ರೈತನ ಹಾಳು ಮಾಡೋದು ಬೇಡ ಆಸ್ತಿ ಅಂತ ಹೇಳಿ ಹಂಗ ಬಿಟ್ಟಿವಿ. ಅದಕ್ಕೆ ಅಲ್ಲಿ ಬಿಟ್ಟಾರ. ಇವತ್ತ ಇಲ್ಲಿ ಈ ದರೂರ್ ಬ್ರಿಡ್ಜ್ ಮ್ಯಾಗ ಹಾಸಿ ಕಡೆ ಹೊಂಟಾರ, ಅರಗ್ ಫ್ಯಾಕ್ಟ್ರಿಗೆ ಹೊಂಟಾರ, ಅರಗ್ ಫ್ಯಾಕ್ಟ್ರಿಗೆ ಹೊಂಟಾರ.
ಎಲ್ಲಿ ಎಲ್ಲಿ ಯಾರು
ನಾವೆಲ್ಲಾ ಫ್ಯಾಕ್ಟ್ರಿ ಮಾಲಕರಿಗೆ ಎಚ್ಚರಿಕೆ ಕೊಡ್ತೀವಿ, ನೀವು ದರ ಘೋಷಣೆ ಮಾಡ್ರಿ, ಹೊರಗೊಂದ್ ಬೋರ್ಡ್ ಹಾಕ್ರಿ, ಎಷ್ಟು ಬಿಲ್ ಕೊಡ್ತೀವಿ ಅಂತ ಹೇಳಿ. ಬಿಲ್ ಕೊಡ್ತೀವಿ ಅಂತ ಹೇಳಿ ಬೋರ್ಡ್ ಹಾಕಿ ನೀವು ಫ್ಯಾಕ್ಟ್ರಿ ಚಾಲೂ ಮಾಡ್ರಿ, ಇಲ್ಲಾಂದ್ರೆ ನಾವು ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡ್ಕೊಡಂಗಿಲ್ಲ. ರಾಯಬಾಗ್ ತಾಲೂಕಲ್ರಿ, ಮುಗಳಕೋಡ ಆ ಭಾಗದವ್ರು ಅದಾರು. ನೀನ್ ಅಲ್ಲಿ ಬಂದ್ ಮಾಡಿದ್ವಿ, ಈ ಕಡೆ ಕಳ್ಳತನದಿಂದ ಈ ಕಡೆ ಹಾದು ಹೋಗ್ಲಿಕ್ಕತ್ತಾರ ರೈತರ.
ಇವ್ರು ಯಾರು ರೈತ?
ಮತ್ತೆ ಮುಂದಿನ ನಡೆಯಲ್ಲ, ಬಿಲ್ ಘೋಷಣೆ ಆಗಿ ಫ್ಯಾಕ್ಟ್ರಿ ಚಾಲೂ ಆಗ್ತದೆ. ಬೇಡಿಕೆ ನಾವು ಕನಿಷ್ಠ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕಂತ ನಮ್ಮ ಬೇಡಿಕೆ ಅದ. ರಾಜು ಶೆಟ್ಟಿ ಅವರು ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ಕೇಳಾಕತ್ತಾರ. ನಾವು ಕನಿಷ್ಠ ಮೂರ್ ಸಾವಿರದ ಐದ್ನೂರ ಕೊಟ್ಟ ಘೋಷಣೆ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತ ನಮ್ಮ ಬೇಡಿಕೆ.
ಅಲ್ಲ, ಡಿ ಸಿ ಸರ್
ಎಲ್ಲ ಕೊಟ್ಟಿದೀವಿ. ಶುಗರ್ ಕಮಿಷನರ್ ನೇತೃತ್ವದೊಳಗೆ ಮೀಟಿಂಗ್ ಆಗ್ಯದ, Bengaluru ೊಳಗಾಯ್ತು. ಎಂ ಡಿಗಳನ್ನೆಲ್ಲ ಕೂಡ ಹಾಕಿ ರಾತ್ರಿ ಒಂಬತ್ತರ ತನಕ ಲಾಕ್ ಮಾಡಿದ್ದೀವಿ. ಅವ್ರ ಐವತ್ತು ರೂಪಾಯಿ ನೂರು ರೂಪಾಯಿ ಹಾಕಿದ್ರು ಭಿಕ್ಷೆ ಕೊಡೋ ರೀತಿ ಒಳಗ. ನಾವ್ ಅದೆಲ್ಲ ಅದಕ್ಕೆ ಆಸ್ಪದ ಇಲ್ಲ. ಮೂರ್ ಸಾವಿರದ ಐದ್ನೂರು ಕನಿಷ್ಠ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಅದು. ಅಂದ್ರೆ ನಿಮ್ಗೆ ಒಂದ್ ಹೇಳ್ತೇನ್ರಿ, ಇದು ಬಾ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ರಾಜಕಾರಣ ಮಾತಾಡಂಗಿಲ್ಲ. ಇವರೆಲ್ಲರೂ ಒಂದೇ ಅದ, ಫ್ಯಾಕ್ಟ್ರಿನ ಇವ್ರು ಅದು. ನಾವ್ ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಫ್ಯಾಕ್ಟ್ರಿನ ಮೊದಲು ಬಂದ್ ಮಾಡೀವಿ. ನೀವೇ ದರ ಘೋಷಣೆ ಮಾಡ್ರಿ, ನಿಮ್ಮಿಂದ ಜಿಲ್ಲಾ ಬೆನ್ನ ಹತ್ತೈತಿ, ಜಿಲ್ಲಾ ಬೆನ್ನ ಹತ್ತ ರಾಜ್ಯನ ಬೆನ್ನ ಹತ್ತೈತಿ ಅಂತ ಮೊದಲು ನಾವು ಅಲ್ಲೇ ಮೂಗಿಳಿ ಕೆಲಸ ಮಾಡೀವಿ. ಅದಕ್ಕೆ ಅತೀ ಕಠಿಣ ನಿರ್ಧಾರವನ್ನ ನಾವು ತಗೊಂಡು ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಮುಂದೆ, ಅದು ದೀಪಾವಳಿ ದಿನ ರಾಷ್ಟ್ರೀಯ ಹಬ್ಬ, ಎಲ್ಲಾ ರೈತರು ಬಿಟ್ಟುಕೊಟ್ಟ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಮುಂದೆ ನಿಂತು ಸಾಯಂಕಾಲ ಅವ್ರು ಗಟ್ಟಿ ನಿರ್ಧಾರ ಮಾಡಿಕೊಂಡು ತಹಸೀಲ್ದಾರು, C P I, D S P ಎಲ್ಲಾರ ನೇತೃತ್ವದೊಳಗೆ ಒಂದು ನಿರ್ಧಾರವನ್ನು ತಗೊಂಡು ನಾವು ಬಂದೀವಿ. ಫ್ಯಾಕ್ಟ್ರಿ ಯಾರು ಚಾಲೂ ಮಾಡಂಗಿಲ್ಲ ಅಂತಂದಾರ ಕರ್ನಾಟಕದೊಳಗ. ಈಗ ಮಹಾರಾಷ್ಟ್ರ ಕಳ್ಳತನದಿಂದ ಏನ್ ಕಳಿಸ್ಲಿಕ್ಕತ್ತಾರ, ಈಗ ಅಥಣಿ ಪಿ ಎಸ್ ಐ ಸಾಹೇಬ್ರು ಇಲ್ಲಿ ಬರ್ತಾರ, ಅದಕ್ಕೆ ನಿರ್ಧಾರ ಆಗ್ತದ ನೋಡು.
News alert ನಿಮ್ಮಿಂದ ನಿಮಗಾಗಿ.